Hi, hello, ನಮಸ್ತೆ, welcome back to Ananya inspiring YouTube channel. ಎಲ್ಲರೂ ಹೇಗಿದ್ರೆ ಗಾಯ್ಸ್? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮೆಲ್ಲರ ಮುಂದೆ ಬರ್ತೀನಿ. ಏನು ಹೊಸ ವಿಡಿಯೋ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಕ್ಚುಲಿ ಚಾನಲಲ್ಲಿ ಹೆಂಗಾಗ್ತಿದೆ ಅಂದರೆ, ಸಬ್ಸ್ಕ್ರೈಬ್ ಮಾಡಿರೋರ್ಗಿನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡಿರೋದೇ ಜಾಸ್ತಿ ಆಗ್ತಾ ಇದೆ. ಸೊ ನೀವು ನೋಡಬೇಕಿದ್ರೆ ಒಂದು ಸಬ್ಸ್ಕ್ರಿಪ್ಷನ್ ಬಟನ್ನ ನೀವು ಪ್ರೆಸ್ ಮಾಡಿಬಿಟ್ರೆ ನನಗೆ ಅದು ತುಂಬ ಮೋಟಿವೇಶನ್ ಇದ್ದಂಗೆ ಗಾಯ್ಸ್. ಸೊ ನಿಮ್ಗೆ ಒಂದೊಂದು ಸಬ್ಸ್ಕ್ರಿಪ್ಷನ್ನು, ಶೇರ್, ಲೈಕ್ಸ್, ಕಾಮೆಂಟ್ಸೇ ನನಗೆ ಮೋಟಿವೇಶನ್ ನೆಕ್ಸ್ಟ್ ವಿಡಿಯೋ ಜೊತೆಗೆ ಬರಲಿಕ್ಕೆ. ಸೊ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಸಹ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ, ಆ ಡೌಟ್ನ ನಾನು ರೆಕ್ಟಿಫೈ ಮಾಡ್ತೀನಿ. ಹಾಗೆ ಏನೇ ವಿಡಿಯೋ ಬೇಕಿದ್ರೂ ನೀವು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಟ್ರೆ ಆ ವಿಡಿಯೋ ಜೊತೆಗೆ ಬರ್ತೀನಿ. ಸೊ ಇವತ್ತು ಏನು ವಿಡಿಯೋ ಅಂತಂದರೆ ಗಾಯ್ಸ್, ಎಲ್ರಿಗೂ ಒಳ್ಳೆ ಸ್ಕಿನ್ ಇರಬೇಕು ಅನ್ನೋದು ತುಂಬ ಇಷ್ಟ ಇರುತ್ತೆ. ಲೈಕ್ ನಾನು ಚೆಂದ ಕಾಣ್ಬೇಕು ಎಲ್ಲರ ಮುಂದೆ, ಗ್ಲೋ ಇರ್ಬೇಕು ನನ್ನ ಸ್ಕಿನ್ನು, ನನ್ನ ಸ್ಕಿನ್ನಲ್ಲಿ ಯಾವುದೇ ಥರ pimples, marks, dark circle, uneven skin tone ಏನೂ ಇರಬಾರ್ದು ಅನ್ನೋದು ಆಸೆ ಆಗಿರುತ್ತೆ. ನಂಗೆ ಗೊತ್ತಿಲ್ಲ ಬೇರೆಯವ್ರಿಗೆ ಹೆಂಗಿರುತ್ತೆ ಅಂತ, ಬಟ್ ಜೆನ್ಯೂನ್ಲಿ ನನಗಂತೂ ಇದೆ. ಲೈಕ್ ನನ್ನ ಸ್ಕಿನ್ ತುಂಬ ಚೆನ್ನಾಗಿರ್ಬೇಕು, ಕ್ಲಿಯರ್ ಆಗಿರಬೇಕು, ಬೇಬಿ ಸ್ಕಿನ್ ಥರ ಆಗ್ಬಿಡ್ಬೇಕು ಅನ್ನೋದು ಇದ್ದೇ ಇರುತ್ತೆ. ಸೊ ಬಟ್ ಏನಾಗುತ್ತೆ ಅಂದರೆ, ನಮ್ಮ ಇಂಡಿಯನ್ ಸ್ಕಿನ್ನು ಅಷ್ಟು ಕ್ಲಿಯರ್ ಆಗಿಲ್ಲ. ಲೈಕ್ ಎಲ್ಲೋ ಕೆಲವೊಬ್ರದ್ದು ಕ್ಲಿಯರ್ ಆಗಿರುತ್ತೆ, ಬಟ್ ನಮ್ಮ ಇಂಡಿಯನ್ ಸ್ಕಿನ್ನು ಅಷ್ಟು ಕ್ಲಿಯರ್ ಆಗಿಲ್ಲ. ಸೊ ನಾವು ನೋಡ್ಬೋದು ಕೊರಿಯನ್ಸ್ಗಳು ಕೆ ಡ್ರಾಮಾ ಅಂತ ನೋಡ್ತೀವಿ, ಸಿ ಡ್ರಾಮಾ ಅಂತ ನೋಡ್ತೀವಿ, ಅವ್ರದ್ದು ಸ್ಕಿನ್ ಎಲ್ಲ ಎಷ್ಟು ಬೌನ್ಸಿ ಬೌನ್ಸಿ ಆಗಿರ್ಬೋದು, ಹಾಗೆ ಎಷ್ಟು ಕ್ಲಿಯರ್ ಆಗಿರುತ್ತೆ. ಸೊ ಏನಕ್ಕೆ ಅವ್ರದ್ದು ಅಷ್ಟು ಕ್ಲಿಯರ್ ಆಗಿರುತ್ತೆ, ಅವ್ರು ಏನು ಯೂಸ್ ಮಾಡ್ತಾರೆ ಅನ್ನೋದು ಒಂದು ಟಿಪ್ಪು ನನಗೆ ಗೊತ್ತಿದೆ. ಅದನ್ನು ನಾನು ನಿಮ್ಮೆಲ್ಲರ ಮುಂದೆ ಶೇರ್ ಮಾಡಲಿಕ್ಕೆ ಬಂದಿರೋದು. ಇದು ಮನೇಲೇ ಇರೋ ಇಂಗ್ರೀಡಿಯೆಂಟ್ಸು. ಸೊ ನೀವೇನು ಎಕ್ಸ್ಟ್ರಾ ಸ್ಪೆಂಡ್ ಮಾಡೋಂಗಿಲ್ಲ, ಹೋಗ್ಬಿಟ್ಟು ಏನೋ ದುಡ್ಡು ಸ್ನೇಲ್ ಸಿರಮ್ ಅಂತ ಏನು ತೊಗೊಳಂಗಿಲ್ಲ. ಮನೇಲಿ ಒಂದೇ ಒಂದು ಇಂಗ್ರೀಡಿಯೆಂಟ್ ಎಲ್ಲರ ಮನೇಲಿ ಇರುತ್ತೆ. ಆ ಇಂಗ್ರೀಡಿಯೆಂಟ್ನ ನೀವು ಯೂಸ್ ಮಾಡ್ಕೊಂಡ್ರೆ ಕೊರಿಯನ್ ಸ್ಕಿನ್ ಥರ ನಿಮ್ಮ ಸ್ಕಿನ್ನು ಗ್ಲೋ ಆಗುತ್ತೆ ಆ್ಯಂಡ್ ಶೈನಿ ಶೈನಿ ಆಗುತ್ತೆ, ಬೌನ್ಸಿ ಬೌನ್ಸಿ ಆಗುತ್ತೆ. ಸೊ ರೆಗ್ಯುಲರ್ ಆಗಿರಬೇಕು. ಅದು ಲೈಕ್ ನೀವು ವೀಕ್ಲಿ ಥ್ರೈಸ್ ಯೂಸ್ ಮಾಡಿ ಈ ಫೇಸ್ ಪ್ಯಾಕ್ನ. ಬಟ್ ಇನ್ನೊಂದು ಟಿಪ್ ಹೇಳ್ತೀನಿ, ಅದನ್ನು ಡೈಲಿ ಯೂಸ್ ಮಾಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. So yeah, without any further delay let's get started to today's video. So ಏನಂದರೆ, ಎಲ್ಲರ ಮನೇಲೂ ಅಕ್ಕಿ ಇರುತ್ತೆ ಅಲ್ವಾ, ರೈಸ್, ನಾರ್ಮಲ್ ರೈಸ್, ಯಾವ ರೈಸ್ ಆದರೂ ತಗೊಳ್ಳಿ, ಅಕ್ಕಿ ಇರುತ್ತೆ. ಸೊ ಆ ರೈಸ್ಗೆ ಏನು ಮಾಡಿ ಅಂದರೆ, ನೀವು ರೈಸ್ನ ಒನ್ ಟೈಮ್ ವಾಶ್ ಮಾಡಿ, ಜಾಸ್ತಿ ಟೈಮ್ ವಾಶ್ ಮಾಡಬೇಡಿ. ಒನ್ ಟೈಮ್ ವಾಶ್ ಮಾಡಿಬಿಟ್ಟು ಅದನ್ನು ಓವರ್ ನೈಟ್ ಸೋಕ್ ಮಾಡೋಕ್ಕೆ ಇಟ್ಬಿಡಿ. ಓವರ್ ನೈಟ್ ಸೋಕ್ ಮಾಡೋಕ್ಕೆ ಇಟ್ಬಿಟ್ಟಾಗ ನಿಮಗೇನಾಗುತ್ತೆ, ಅದು ಏನಿರುತ್ತೆ ಅಕ್ಕಿಯಲ್ಲಿ ಅಂಶಗಳು, ಆ ನೀರು ನೀರಲ್ಲಿ ಮಿಕ್ಸ್ ಆಗಿರುತ್ತೆ. ಸೊ ಆ ನೀರನ್ನ ನೀವು ಒಂದು ಕಂಟೈನರ್, ಒಂದು ಲೈಕ್ ಪ್ಲಾಸ್ಟಿಕ್ ಆಗ್ಬೋದು ಅಥವಾ ಗಾಜಿನ ಆಗಿರ್ಬೋದು, ಅದನ್ನ ಆ ನೀರನ್ನ ಹಾಕ್ಬಿಟ್ಟು 2 ಡೇಸ್ ಅದನ್ನು ಓಪನ್ ಮಾಡಿ ಮುಚ್ಚಿಟ್ಬಿಡಿ, ಓಕೆನಾ? ನಮಗೆ ಬೆಸ್ಟ್ ಸಿರಮ್ ಇದ್ರಲ್ಲೇ. ಅದ್ರಲ್ಲಿ ನಿಮಗೆ ಮೇಡಮ್ ಹಿಂಗೆ ಹೇಳ್ತಾ ಇದ್ದೀರಲ್ಲ, ಆ ಥರ ಆದಾಗ ಬ್ಯಾಕ್ಟೀರಿಯಾಸ್ಗಳು, ಎಸ್, ಬ್ಯಾಕ್ಟೀರಿಯಾಗಳು ಇದ್ದೇ ಇರುತ್ತೆ. ಸೊ ಗುಡ್ ಬ್ಯಾಕ್ಟೀರಿಯಾಗಳಂತಾನೆ ಹೇಳ್ಬೋದು. ನಮ್ಮ ಸ್ಕಿನ್ನಲ್ಲಿ ಏನೇ ಥರ ಏನಾದರೂ ಇದ್ದರೆ ಅದು ತಿನ್ನುತ್ತೆ ಆ್ಯಕ್ಚುಲಿ. ಸೊ ಅದರಿಂದ ನಮಗೆ ಒಂದು ಒಳ್ಳೆ ಬೆನಿಫಿಟ್ ಆಗುತ್ತೆ. ಆ್ಯಕ್ಚುಲಿ ಎಲ್ರಿಗೂ ಹೇಳಿರ್ತಾರೆ ಅಕ್ಕಿ ನೀರಲ್ಲಿ ಮುಖ ತೊಳಿರಿ, ಬಟ್ ರೀಸನ್ ಹೇಳಿರಲ್ಲ ಯಾಕೆ ಅಂತ. This is the reason guys. Yeah, ಸೊ ಅದನ್ನು ಇಟ್ಟಾಗ ನಿಮಗೆ ಅದು ನೀಟಾಗಿ ಏನಾಗುತ್ತೆ, ಅಬ್ಸಾರ್ಬ್ ಆಗಿರುತ್ತೆ. ಸೊ ಆ ವಾಟರ್ನ ನೀವು ಡೈಲಿ ಮುಖಕ್ಕೆ, ರೋಸ್ ವಾಟರ್ದೆಲ್ಲ ನಾನು ಪ್ರೀವಿಯಸ್ ವಿಡಿಯೋಲಿ ಹೇಳಿದ್ದೀನಿ ಹೆಂಗೆ ಅಪ್ಲೈ ಮಾಡಬೇಕಂತ. ಸೊ ಡೈಲಿ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡಿಕೊಂಡು ಸಿರಮ್ ಥರ ಅದನ್ನು ಒಣಗಕ್ಕೆ ಬಿಡಿ. ಬೆಳಗ್ಗೆ ನೈಟ್ 2 ಟೈಮು ಮಾಡಿ. ಮಲ್ಕೊಳ್ಳೋಕ್ಕಿಂತ ಮುಂಚೆ, ಎದ್ಮೇಲೆ ಫೇಸ್ ವಾಶ್ ಮಾಡಾದ್ಮೇಲೆ ಒಂದು ಟೈಮ್. ಸೊ ಸ್ಟಾರ್ಟಿಂಗ್ ಇನಿಷಿಯಲಿ ನಿಮಗೆ ಅದು ಇಚ್ಚಿಂಗ್ ಥರ ಅನಿಸುತ್ತೆ, because ಅಭ್ಯಾಸ ಇರೋದ್ರಿಂದ ಇಚ್ಚಿಂಗ್ ಅನಿಸುತ್ತೆ. But there is no side effect at all. Side effect ನಿಮಗೆ ಇರೋದೇ ಇಲ್ಲ. ಸೊ ಇಚ್ಚಿಂಗ್ ಅನಿಸುತ್ತೆ ಹೌದು, ಸೈಡ್ ಎಫೆಕ್ಟ್ ಡೆಫಿನೆಟ್ಲಿ ಇರಲ್ಲ. ಸೊ ಇದೊಂದಾಯ್ತು ಅಂತಂದರೆ, ಎರಡನೇದು ಬಂದ್ಬಿಟ್ಟು ಅಕ್ಕಿನ ಪೌಡ್ರ್ ಮಾಡಿಕೊಂಡು ಫೇಸಿಗೆ ನೀವು ಕಡಲೆ ಹಿಟ್ಟನ್ನ ಹೆಂಗೆ ಯೂಸ್ ಮಾಡ್ತೀರಾ ಅದೇ ಥರ ಯೂಸ್ ಮಾಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ that ನಿಮ್ಮ ಮುಖದಲ್ಲಿ ಎಂತ ಇದೆ, sorry, like black heads and white heads, ಅದು ನಿಮಗೆ ಕಂಟ್ರೋಲ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ತುಂಬ ಚೆನ್ನಾಗಿ ಸ್ಕಿನ್ನ ಇಡ್ಲಿಕ್ಕೆ ಬಿಡುತ್ತೆ, because ಅಕ್ಕಿ ಇದೆಯಲ್ಲ ಅದು ತುಂಬ, it has many benefits actually. So ಇದಾದಮೇಲೆ ಮೇಯ್ನ್ ಪೇಸ್ಟಿಗೆ ಬರ್ತೀನಿ. ಇದು ವೀಕ್ಲಿ ನೀವು ಟ್ವೈಸ್ ಯೂಸ್ ಮಾಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ನಾವು ಅಕ್ಕಿನ ಸೋಕ್ ಮಾಡಿ ಇಟ್ಟಿರ್ತೀವಿ, ಆ ಅಕ್ಕಿನ ಬಿಸಾಕ್ಬಾರ್ದು. ಆ ಅಕ್ಕಿಯಲ್ಲಿ ನೀವು ಈ ಥರ ಪೇಸ್ಟ್ ಮಾಡ್ಕೋಬೇಕು. ಏನು ಮಾಡ್ತೀರ ಅಂದರೆ ನಾರ್ಮಲ್ ರೈಸ್ ಮಾಡ್ತೀವಲ್ವಾ, ಆ ರೈಸ್ನ ನೀವು ಮಾಡ್ಕೋಬೇಕಾಗುತ್ತೆ. ರೈಸ್ನ ನೀಟಾಗಿ ಬೇಯಿಸ್ಕೊಳ್ಳಿ. ಅದೇನಾದರೂ ನಿಮಗೆ ಇನ್ನೂ ಬೆಂದೇ ಇಲ್ಲ ಅಂತ ಅಂದರೆ ಗ್ರೈಂಡರಲ್ಲಿ ಒಂದು ರೌಂಡು ಅದನ್ನು ಗ್ರೈಂಡ್ ಮಾಡ್ಕೊಳ್ಳಿ, ಓಕೆನಾ? ಅಂದರೆ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಳ್ಳಿ, ಏನಿರುತ್ತೆ ಅದು. ಆಲ್ರೆಡಿ ನಾನು ಬೇಯಿಸಿರೋದ್ರಿಂದ, ಬೇಯಿಸಿದ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಬೇಯಿಸಿದ್ದೀನಿ. ಇಷ್ಟೇ ಇಷ್ಟು ಅಕ್ಕಿ ಇರೋದ್ರಿಂದ ಅದು ಬೇಯಲಿಕ್ಕೆ ಲೇಟ್ ಆಗುತ್ತೆ. ಸೊ ಅಂಥವ್ರು ಏನು ಮಾಡ್ಬೋದು, ಗ್ರೈಂಡ್ ಮಾಡ್ಕೋಬೋದು. ಈ ಅಕ್ಕಿನ ನೀವೇನು ಮಾಡಬೇಕು, ಈ ಅಕ್ಕಿಗೆ ಸ್ವಲ್ಪ ಸ್ವಲ್ಪ ನೀರು ಹಾಗೆ ಮೊಸರನ್ನ ಹಾಕಿ, ನಾವು ನಾರ್ಮಲ್ ಅನ್ನ ಮಾಡಿರೋದಲ್ಲ, ಒಂದು ದಿನ ಏನು ನಾವು ಸೋಕ್ ಮಾಡಿ ಇಟ್ಟಿರ್ತೀವಿ ಆ ಅಕ್ಕಿನ ಅನ್ನ ಮಾಡಬೇಕು. ಅನ್ನ ಮಾಡಿಬಿಟ್ಟು ಅದನ್ನು ಗ್ರೈಂಡ್ ಮಾಡಿ ಹಚ್ಕೋಬೇಕು. ಹೆಂಗೆ ಅಂದರೆ ತೋರಿಸ್ತೀನಿ ನೋಡಿ, ಅಂಟ ಇಲ್ಲ ಏನೋ ಅದು ಹಿಂಗೆ ಆಗುತ್ತೆ, because ಅದು ನೀಟಾಗಿ ಗ್ರೈಂಡ್ ಆಗಬೇಕು. ನೀಟಾಗಿ ಗ್ರೈಂಡ್ ಆದರೆ ಪೇಸ್ಟ್ ಥರ ಆಗಬೇಕು ಗೈಸ್, ಫುಲ್ ಪೇಸ್ಟ್ ಆಗಿಬಿಡ್ಬೇಕು. ಇದು ನಾನು ಬರೀ ಬೇಯಿಸಿದ್ದೀನಿ, ಗ್ರೈಂಡ್ ಮಾಡಿಲ್ಲ. ನೀವೊಂದ್ಸತಿ ಗ್ರೈಂಡ್ ಮಾಡ್ಕೊಳ್ಳಿ, ಓಕೆನಾ? ಗ್ರೈಂಡ್ ಮಾಡ್ಕೊಂಡ್ರೆ ಇದು ನೋಡಿ ಅರ್ಧಂಬರ್ಧ ಆಗ್ಬಿಟ್ಟಿದೆ. ಸೊ ನೀವೇನಾದರೆ ಫುಲ್ ಗ್ರೈಂಡ್ ಮಾಡ್ಕೊಳ್ಳಿ. ಫುಲ್ ಗ್ರೈಂಡ್ ಮಾಡ್ಕೊಂಡಾಗ ನಿಮಗೆ ಪ್ರಾಪರ್ ಪೇಸ್ಟ್ ರೆಡಿ ಆಗುತ್ತೆ. ಎಷ್ಟು ಕೂಲಿಂಗ್ ಏಜೆಂಟ್ ಗೊತ್ತಾ ಮೊಸರು ಹಾಕೋದ್ರಿಂದ. ಸೊ ಮೊಸರನ್ನ ಅನ್ಕೋಬೇಡಿ ಇದನ್ನ, it has many benefits actually. ನಿಮಗೆ ಗೊತ್ತು ಮೊಸರಲ್ಲಿ ಏನೇನು ಅಂಶಗಳಿದೆ, ಸ್ಕಿನ್ನಿಗೆ ಎಷ್ಟೆಷ್ಟು ಹೆಲ್ಪ್ಫುಲ್ ಇದೆ ಅಂತ. ಸೊ ಅದೊಂದು ಕಾರಣಕ್ಕೆ ನಾನು ಮೊಸರನ್ನ ಮಿಕ್ಸ್ ಮಾಡಲಿಕ್ಕೆ ಹೇಳಿದೆ. ನೀಟಾಗಿ ಗ್ರೈಂಡ್ ಮಾಡ್ಕೊಂಡು ಮಾಡಿ ಗೈಸ್. ಲೈಕ್ ನಾನು ಗ್ರೈಂಡ್ ಮಾಡದೆ ಹಾಗೆ ತೋರಿಸ್ತಾ ಇದ್ದೀನಿ, ಅದಕ್ಕೋಸ್ಕರ ಅದು ನೀಟಾಗಿ ಅಂಟ್ತಾ ಇಲ್ಲ. ನಾನು ಇದನ್ನು ಗ್ರೈಂಡ್ ಮಾಡ್ಕೊಂಡು ಡೆಫಿನೆಟ್ಲಿ ಹಚ್ತೀನಿ. ಸೊ ಏನಂದರೆ ನಿಮ್ಮ ಸ್ಕಿನ್ನು ಕೊರಿಯನ್ ಥರ ಡೆಫಿನೆಟ್ಲಿ ಬದಲಾಗುತ್ತೆ. ಅಕ್ಕಿ ನೀರಲ್ಲಿ ತುಂಬ ಅಂಶಗಳಿದೆ. ಸೊ ಅಕ್ಕಿ ನಿಮ್ಗೆ ಮಾಡ್ಲಿಕ್ಕೆ ಬರಲಿಲ್ಲ ಅಂದರೆ ನೆಕ್ಸ್ಟ್ ವೀಡಿಯೋ ಬೇಕಾದ್ರೆ ಅದನ್ನು ತೋರಿಸ್ತೀನಿ. ಏನು ಸಿಂಪಲ್ ಸ್ಟೆಪ್, ಅಕ್ಕಿನ ಸೋಕ್ ಮಾಡಿ ಇಡೋದು, ದೋಸೆ ಇಡ್ಲಿಗೆಲ್ಲ ಹೆಂಗೆ ಸೋಕ್ ಮಾಡಿ ಇಡ್ತೀವಿ ಅದೇ ಥರ ಸೋಕ್ ಮಾಡಿ ಇಡೋದು ಅಷ್ಟೇ, ಬೇರೆ ಏನೂ ಇಲ್ಲ.
ಕೊರಿಯನ್ ಸ್ಕಿನ್ ಎಲ್ಲ ಇದೇ ರೀಸನ್ ಗೈಸ್. ಮತ್ತೆ ಅವರು ಜಾಸ್ತಿ ಜಂಕ್ಸ್ ಎಲ್ಲ ತಿನ್ನಲ್ಲ. ಆ್ಯಕ್ಚುಲಿ ಹೆಲ್ತಿಯಾಗಿ ನೀವು ನೋಡ್ಬೋದು, ಆ ತರಕಾರಿಗಳನ್ನ ನೀವು ಜಾಸ್ತಿ ತಿನ್ಬೇಕಾಗತ್ತೆ. ಹಾಗೆ ಅತಿ ಹೆಚ್ಚಾಗಿ ನೀರು ಕುಡೀರಿ, ಅತಿ ಹೆಚ್ಚಾಗಿ ನೀರು ಕುಡೀರಿ. ಆ್ಯಂಡ್ ತುಂಬ ಜನ ಕಾಮೆಂಟ್ ಮಾಡ್ತೀರಾ, ನಿಮ್ಮ ಸ್ಕಿನ್ ಆಲ್ರೆಡಿ ಕ್ಲಿಯರ್ ಇದೆ, ಏನು ಡಿಫ್ರೆನ್ಸೇ ಗೊತ್ತಾಗಲ್ಲ. ಸೊ ಏನಕ್ಕೆ ಡಿಫ್ರೆನ್ಸ್ ಗೊತ್ತಾಗಲ್ಲ ಅಂತಂದರೆ, ಆಬ್ವಿಯಸ್ಲಿ ನನ್ನ ಸ್ಕಿನ್ನ ನಾನು ಹೋಮ್ ರೆಮಿಡೀಸ್ಗಳ ಜೊತೆ ಮಾಡಿ ಮಾಡಿ ಈ ಥರ ನನ್ನ ಸ್ಕಿನ್ನ ಇಟ್ಕೊಂಡಿದ್ದೀನಿ. ಸೊ ನೀವು ಹಾಗೆ ಇಟ್ಕೋಬೇಕು ಅಂತಂದರೆ ನೀವು ಇದನ್ನು ಮಾಡಬೇಕು, ಸನ್ಸ್ಕ್ರೀನ್ ಯೂಸ್ ಮಾಡಬೇಕು ಡೈಲಿ, ಅದೆಲ್ಲ ಮಾಡಿ ಅಂತ ನಾನು ಹೇಳ್ತೀನಿ ಗೈಸ್. ಸೊ I hope ನಿಮಗೆ ಈ ವಿಡಿಯೋ ಡೆಫಿನೆಟ್ಲಿ ಹೆಲ್ಪ್ ಆಗಿರುತ್ತೆ, ರೀಸನ್ ಗೊತ್ತಾಗಿರುತ್ತೆ. ಸೊ ನೆಕ್ಸ್ಟ್ ವಿಡಿಯೋ ಜೊತೆಗೆ ಸಿಗ್ತೀನಿ. Until then keep waiting. Bye bye.